Hello friends, good morning, welcome back to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಸಂಡೇ ವ್ಲಾಗ್. ಮಾರ್ನಿಂಗ್ ಮಾರ್ನಿಂಗೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಟೈಮ್ ಬಂದು 7 ಆಗಿದೆ. ಇನ್ನು ನಿನ್ನೆ ಬಂದು ರಿಸೆಪ್ಷನ್ ಆಗೋಯ್ತಲ್ಲ, ಇವತ್ತು ಮುಹೂರ್ತ ಇದೆ, 8:30ಗೆ ಸ್ಟಾರ್ಟು. ಈಗ ಟೈಮ್ 7 ಆಗಿದೆ. ಬಟ್ ಹೊರಗಡೆ ಕ್ಲೈಮೇಟ್ ಎಲ್ಲ ಕೂಲಾಗಿದೆ ಅಂತ ಹೇಳಿಬಿಟ್ಟು ಇನ್ನು ಇಲ್ಲಿ ಬಂದು ವೀಡಿಯೋ ಕ್ಲಿಪ್ಸ್ನ ತೊಗೊತಾ ಇದ್ದೆ. ಇನ್ನು ಇವಾಗ ಹೋಗ್ಬಿಟ್ಟು ಇನ್ನು 1 ಅವರ್ ಇದೆ ಅಲ್ವಾ ಟೈಮು, ಬೇಗ ಬೇಗ ರೆಡಿ ಆಗಿಬಿಟ್ಟು ಮುಹೂರ್ತಕ್ಕೆ ಹೋಗಬೇಕು. Hi Gavya, good morning.
Good morning. Hi.
Very good morning. Good morning.
Hi ಅಮ್ಮ.
ಇಲ್ಲಿ ನೋಡು, ಇಲ್ಲಿ ನೋಡು ಗಮ್ಯ, ಏನು ಮಾಡ್ತಿದ್ದೆ ಗಮ್ಯ ಬಂಗಾರ? ಆ್ಯಕ್ಚುಲಿ ಇದು ಚೌಟ್ರಿ ಸ್ವಲ್ಪ ಊರಿಂದ ಆಚೆ ಇದೆ. ಅಂದರೆ ಇದು ಇಲ್ಲಿ ಟೆಂಪಲ್ ಇದೆ, ಟೆಂಪಲ್ ಪಕ್ಕದಲ್ಲೇ ಚೌಟ್ರಿ ಇರೋದು. ಅದಕ್ಕೆ ಸ್ಪೇಸ್ ನೋಡಿ ತುಂಬ ಜಾಸ್ತಿ ಇದೆ ಅಲ್ವಾ, ಎಷ್ಟು ವೆಹಿಕಲ್ಸ್ ಬಂದರೂ ನಾವು ಪಾರ್ಕಿಂಗ್ ಮಾಡ್ಬೋದು ಆರಾಮ್ಸೆ. ಹಾಗೆ ಇಲ್ಲೊಂದು ಸ್ಕೂಲ್ ಇದೆ, ಹೈಸ್ಕೂಲು, ಗೌರ್ಮೆಂಟ್ ಸ್ಕೂಲು. ಇನ್ನು ನಮ್ಮ ಮಕ್ಕಳು ಸ್ಕೂಲ್ ನೋಡಿದ ತಕ್ಷಣ ಬಾ ಹೋಗೋಣ, ನೋಡೋಣ, ಸ್ಕೂಲ್ ನೋಡೋಣ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನಾವು ಮದುವೆಗೆ ಬಂದಿರೋ ಪ್ಲೇಸ್ ಬಂದು ಚನ್ನಗಿರಿಯಿಂದ ಒಂದು 30 ಕಿಲೋಮೀಟರ್ಸ್ ಆಗುತ್ತೆ. ಆ್ಯಂಡ್ ಇದು ಡಿಸ್ಟಿಕ್ ಬಂದು ಭದ್ರಾವತಿ ಡಿಸ್ಟಿಕ್ ಬರುತ್ತೆ, ಸಾರಿ ಭದ್ರಾವತಿ ತಾಲೂಕಾ, ಶಿವಮೊಗ್ಗ ಡಿಸ್ಟಿಕ್ ಬರುತ್ತೆ. ಆ್ಯಂಡ್ ಮಲೆನಾಡು ಸೈಡ್ ಆ್ಯಕ್ಚುಲಿ ಇದು ಪ್ಲೇಸ್ ಬಂದು. ಮಲೆನಾಡು ಸೈಡ್ ಅಂದರೆ ಗೊತ್ತಲ್ಲ ಎಷ್ಟು ಗ್ರೀನರಿ ಇರುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಕ್ಲೈಮೇಟ್ ಕೂಡ ಯಾವಾಗಲೂ ಕೂಲಾಗಿರುತ್ತೆ ಆ್ಯಂಡ್ ಮಳೆ ಕೂಡ ಯಾವಾಗಲೂ ಬರ್ತಾನೆ ಇರುತ್ತೆ. ಆ್ಯಂಡ್ ಆ್ಯಕ್ಚುಲಿ ನಾನು ಈ ಮಲೆನಾಡು ಸೈಡ್ ಯಾವಾಗಲೂ ಬಂದಿರಲಿಲ್ಲ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗಂತೂ. ಎಕ್ಸ್ಪೆಷಲಿ ನನಗಂತೂ ಗ್ರೀನ್ nature ಅಂದರೆ ತುಂಬ ಇಷ್ಟ. ಫೋಟೋಶೂಟ್ಗೆ ಕೂಡ ತುಂಬ ಚೆನ್ನಾಗಿರುತ್ತಲ್ಲ. ನಾನು ಫೋಟೋಶೂಟ್ ಜಾಸ್ತಿ ಗ್ರೀನ್ ನೇಚರಲ್ಲೇ ಜಾಸ್ತಿ ಮಾಡ್ಕೊತಾ ಇರ್ತೀನಿ. ಇನ್ನು ಸ್ಕೂಲೆಲ್ಲ ನೋಡಿಕೊಂಡು ಹಾಗೆ ವಾಕ್ ಮಾಡಿಕೊಂಡು ಚೌಟ್ರಿ ಒಳಗೆ ಹೋಗ್ಬಿಟ್ಟು ಎಲ್ಲರೂ ರೆಡಿ ಆಗಿಬಿಟ್ವಿ. ಇನ್ನು ಫಸ್ಟ್ ಮಕ್ಕಳಿಗೆ ರೆಡಿ ಮಾಡಿಸಿ ಆಮೇಲೆ ನಾನಂತೂ ರೆಡಿ ಆದೆ. ಇನ್ನು ನಾನು ಹಾಕ್ಕೊಂಡಿರೋ ಸ್ಯಾರಿ ಬಂದುಬಿಟ್ಟು ಸ್ವಲ್ಪ ದಪ್ಪ ಇದೆ ಸ್ಯಾರಿ, ನನ್ನ ಮದುವೆಯಲ್ಲಿ ತಗೊಂಡಿದ್ದೆ ಸ್ಯಾರಿ ಅದು. ಅದಂತೂ ಪಿನ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಸೊ ಅದಕ್ಕೋಸ್ಕರ ನಾನಂತೂ ಸಿಂಗಲ್ ಪಿನ್ ಹಾಕೊಂಡ್ಬಿಟ್ಟೆ. ಅದರಲ್ಲಿ ಅವಾಗ ಎಷ್ಟು ಸಣ್ಣ ಇದ್ದೆ ಮದುವೆಯಲ್ಲಿ, ಇವಾಗ ಅಷ್ಟು ದಪ್ಪ ಆಗಿಬಿಟ್ಟಿದ್ದೀನಿ. ಇನ್ನು ಮಕ್ಕಳಿಗೆಲ್ಲ ಫ್ರಾಕ್ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿಸ್ದೆ. ಇನ್ನು 3 ಜನ ರೆಡಿ ಆಗಿಬಿಟ್ಟು ರಿಸೆಪ್ಷನ್ ಅಂತೂ ಫುಲ್ ಖಾಲಿ ಇತ್ತಲ್ವ, ಮದುವೆ ಅಂದರೆ ಇನ್ನು ಬೇರೆ ಕಡೆ ಡೆಕರ್ ಮಾಡಿದರು. ಸೊ ಇನ್ನು ರಿಸೆಪ್ಷನ್ ಡೆಕರ್ ತುಂಬ ಚೆನ್ನಾಗಿತ್ತು ಫೋಟೋಶೂಟ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ನಾವೆಲ್ಲ ಫೋಟೋಸ್ ಎಲ್ಲ ತಗೊಂಡು ವೀಡಿಯೋ ಕ್ಲಿಪ್ಸ್ನೆಲ್ಲ ತಗೊಂಡ್ವಿ. ಇನ್ನೆಲ್ಲ ಫೋಟೋಶೂಟ್ ಎಲ್ಲ ಮಾಡಿಕೊಂಡು ಆಮೇಲೆ ಹೋಗಿ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಬ್ರೇಕ್ಫಾಸ್ಟ್ಗೆ ಬಂದು ಇಡ್ಲಿ ಮಾಡಿದರು. ಆಲ್ಮೋಸ್ಟ್ ಎಲ್ಲರೂ ಟಿಫನ್ ಮಾಡಿದರು, ನಾವೇ ಲಾಸ್ಟಲ್ಲಿ ಹೋಗಿದ್ದು. ಇಡ್ಲಿ ಮತ್ತು ಚಟ್ನಿ, ಸಾಂಬಾರ್ ಆ್ಯಂಡ್ ಪೊಂಗಲ್ ಮಾಡಿದರು. ಇನ್ನು ನಮ್ಮ ಮಕ್ಳಿಗಂತೂ ಫೇವ್ರೇಟ್ ಅಲ್ವಾ ಇಡ್ಲಿ, ನಮ್ಮ ಮಕ್ಳಿಗೆ ತುಂಬ ಇಷ್ಟ ಆಯಿತು, ಇಡ್ಲಿನ ತಿಂತಾ ಇದ್ದಾರೆ ಇಬ್ಬರು.
ನಮ್ಮ ಮಕ್ಕಳಂತೂ ಬರೀ ಇಡ್ಲಿನೇ ತಿಂತಿದ್ದಾರೆ. ಅಂದರೆ ಮಧ್ಯಾಹ್ನ ಇನ್ನು ಊಟ ಏನು ಬೇಡ, ಇಡ್ಲಿ ಸಾಕು ಅಂತ ಹೇಳ್ಬಿಟ್ಟು ಎರಡೆರಡು ಇಡ್ಲಿ ತಿಂತಾ ಇದ್ದಾರೆ. ಇನ್ನು ಮುಹೂರ್ತಕ್ಕೆ ಟೈಮ್ ಆಗೋಯ್ತು, ಬೇಗ ಬೇಗ ಹೋಗ್ತಾ ಇದ್ವಿ. ಇಲ್ಲಿ ಮದುವೆ ಹೆಣ್ಣಿಗೆ ಇಲ್ಲಿ ಪಿನ್ ಎಲ್ಲ ಬಿಚ್ಚಿಬಿಟ್ಟು ಹೆಲ್ಪ್ ಮಾಡ್ತಿದ್ದಾರಲ್ವ, ಸೊ ಅವ್ರು ಬಂದ್ಬಿಟ್ಟು ಅವ್ರ ಮಾವ, ಅಂದರೆ ಅವರು ಮದುವೆ ಆಗ್ತಿರೋ ಹುಡುಗ ಅವರಪ್ಪ. ಸೊ ಎಷ್ಟು ಲಕ್ಕಿ ಗೊತ್ತಾ ಆ್ಯಕ್ಚುಲಿ ಹುಡುಗಿ ಹೇಳ್ಬೇಕು ಅಂದರೆ. ಅವ್ರು ಬಂದು 3 ಜನ ಗಂಡು ಮಕ್ಕಳು ಇವರು ಆಂಟಿ ಅಂಕಲ್ಗೆ. ಈಗ ಮದುವೆ ಆಗ್ತಿರೋ ಹುಡುಗ ಬಂದು ಫಸ್ಟ್ನೇವನು, ಇನ್ನೂ ಇಬ್ಬರು ಇದ್ದಾರೆ, ಓದ್ತಿದ್ದಾರೆ, ಇವನು ಜಾಬ್ ಮಾಡ್ತಿದ್ದಾನೆ. ಇವ್ರಿಗೆ ಹೆಣ್ಮಕ್ಳಿಲ್ಲ, ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಾರೆ ಅಂದರೆ ಅಷ್ಟು ಚೆನ್ನಾಗಿ ಕೇರ್ ಮಾಡ್ತಾರೆ. ಇವಳಂತೂ ಸಿಕ್ಕಾಪಟ್ಟೆ ಲಕ್ಕಿ ಫೆಲೋ ಅಂತಲೇ ಹೇಳ್ಬೋದು. ಇವರು 3 ಜನ ಗಂಡ್ಮಕ್ಳು ಆಗಿರೋದ್ರಿಂದ ಹೆಣ್ಮಕ್ಳು ಇಲ್ವಲ್ಲ, ಸೊ ಹಾಗಾಗ್ಬಿಟ್ಟು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾರೆ ಬರೋ ಸೊಸೆ ಎಲ್ಲರಿಗೂ. ಆ್ಯಂಡ್ ನನಗಂತೂ ಏನಕ್ಕೆ ಈ ಫ್ಯಾಮ್ಲಿ ಆ ಥರ ಇಷ್ಟ ಆಗುತ್ತೆ ಅಂತಂದರೆ, ಆ್ಯಕ್ಚುಲಿ ಇವ್ರು ಬಂದು ನಮ್ಮ ಮಾಮ ಅವರು ಮನೇಲಿ ರೆಂಟಿಗೆ ಇದ್ದರು. ಸೊ ಅವಾಗ ನನಗೆ ಈ ಫ್ಯಾಮ್ಲಿ ಕ್ಲೋಸ್ ಆಗಿದ್ದು. ಇನ್ನು ಆಮೇಲೆ ನಂದು ಮದುವೆ ಎಲ್ಲ ಆದಮೇಲೆ ನಾನು ಕೂಡ ದೂರ ಆಗಿಬಿಟ್ಟೆ. ಇನ್ನು ಇವ್ರು ಕೂಡ ಬೇರೆ ಮನೆಗೆಲ್ಲ ಹೋಗ್ಬಿಟ್ರು. ಇನ್ನು ಹಾಗಾಗ್ಬಿಟ್ಟು ಸ್ವಲ್ಪ ದೂರ ಆದರೂ, ಎಷ್ಟು ದೂರ ಆದರೂ ಕಾಂಟ್ಯಾಕ್ಟ್ ಅಂತ ಇದ್ದೇ ಇರುತ್ತಲ್ವ. ಸೊ ಇಲ್ಲಿ ಪುರೋಹಿತರು ನೋಡಿ ಎಷ್ಟು ಅಪ್ಡೇಟ್ ಆಗಿದ್ದಾರೆ ಅಂತ ಹೇಳಿ. ಈಗ ಮುಹೂರ್ತ ಆಗೋಯ್ತು. ಇವಾಗ ಹಾಲು ಹಾಕೋ ಶಾಸ್ತ್ರ ಇದೆ ಅಲ್ವಾ, ಸೊ ಅವ್ರ ಬಟ್ಟೆ ಮೇಲೆ ಹಾಲೆಲ್ಲ ಚೆಲ್ಲುತ್ತೆ ಅಂತ ಹೇಳ್ಬಿಟ್ಟು ನಾವೇನಾದರೂ ಟವಲ್ಲು ವೈಟ್ ಬಟ್ಟೆ ಆ ಥರ ಹಾಕ್ತೀವಲ್ಲ, ಸೊ ಇವರು ಏನೋ ಪ್ಲಾಸ್ಟಿಕ್ ಕವರ್ಗೆ ಈ ಥರ ದಾರ ಕಟ್ಬಿಟ್ಟು ಅದನ್ನ ಹಿಂದೆ ಟೈ ಮಾಡಿದ್ದಾರೆ. ಅಂದರೆ ಅವರೇ ತಗೊಂಬಂದಿದ್ರು, ಟಕ ಟಕ ಅಂತ ಹೇಳ್ಬಿಟ್ಟು ತೆಗೆದ್ಬಿಟ್ಟು ಅವರಿಬ್ಬರಿಗೆ ಕಟ್ಬಿಟ್ರು. ಇದೊಂಥರ ಅಪ್ಡೇಟ್ ವರ್ಷನ್ ಅಂತಾನೆ ಹೇಳ್ಬೋದಲ್ವಾ.
ಮಧು.
ಇನ್ನು ಮದುವೆ ಆಗೋಯ್ತು. ಇವಾಗ ಹಾಲು ಹಾಕೋ ಶಾಸ್ತ್ರ ಮಾಡ್ತಾ ಇದ್ದಾರೆ. ಇನ್ನು ಜನ ಅವ್ರ ರಿಲೇಷನ್ ತುಂಬ ಜನ ಇರ್ತಾರಲ್ಲ, ಸೊ ಈ ರಶಲ್ಲಿ ನನ್ನ ಮಕ್ಕಳನ್ನ ಹಿಡ್ಕೊಂಡು ಹಾಲು ಹಾಕೋದು ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಆಚೆ ಹೋಗೋಣ, ಆಮೇಲೆ ಬಂದು ಹಾಲು ಹಾಕೋಣ ಅಂತ ಹೇಳ್ಬಿಟ್ಟು ಇನ್ನು ಆಚೆ ಬಂದ್ವಿ. ಪಕ್ಕದಲ್ಲೇ ಒಂದು ದೇವಸ್ಥಾನ ಇದೆ, ಇನ್ನು ದೇವಸ್ಥಾನಕ್ಕೆ ಒಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ, ಪೂಜೆ ಮಾಡಿಸ್ಕೊಂಬರೋಣ ಅಂತ. ಇನ್ನು ನಮ್ಮ ಗವ್ಯ ಅಂತೂ ಇವತ್ತು ಸಿಕ್ಕಾಪಟ್ಟೆ ಆಟ ಮಾಡ್ತಿದ್ಲು. ಇನ್ನು ಅವಳನ್ನ ಸುಧಾರಿಸೋದೇ ದೊಡ್ಡ ಕಷ್ಟ ಆಗೋಯ್ತು. ಈ ಥರ ಫಂಕ್ಷನ್ಸ್ಗೆ ಮತ್ತು ಮದುವೆಗಳಿಗೆ ಆಚೆ ಹೋದಾಗ ಮಕ್ಳೇನಾದರೂ ಆಟ ಮಾಡಿಬಿಟ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತಲ್ವ. ಬಟ್ ಮಕ್ಕಳಲ್ವಾ, ಏನು ಮಾಡೋಕ್ಕಾಗಲ್ಲ. ನಾನಂತೂ ಮಕ್ಕಳಾದ್ಮೇಲೆ ಯಾವ ಮದುವೆಗೂ ಹೋಗ್ತಾನೆ ಇರಲಿಲ್ಲ. ಬಟ್ ಇದೇ ಫಸ್ಟ್ ಟೈಮ್ ಮದುವೆಗೆ ಕರ್ಕೊಂಡು ಬಂದಿದ್ದು. ಆ್ಯಕ್ಚುಲಿ ಈ ಫ್ಯಾಮ್ಲಿ ನನಗೆ ಅಷ್ಟು ಕ್ಲೋಸ್ ಇದೆ, ಎಕ್ಸ್ಪೆಷಲಿ ನನಗೆ ಒಂದು ತವ್ರ ಮನೆ ಥರ. ಸೊ ಅವನಿಗೆ ಮದುವೆ ಆಗ್ತಿರೋ ಹುಡುಗ ಒಂದು ಸ್ವಂತ ತಮ್ಮನ ಥರ. ಸೊ ಅದಕ್ಕೋಸ್ಕರ ಅವನಿಗೋಸ್ಕರ ನಾನು ಈ ಮದುವೆಗೆ ಬಂದಿದ್ದು ನಮ್ಮ ಮಕ್ಕಳನ್ನ ಹಿಡ್ಕೊಂಡು. ಬಟ್ ಈ ಮಕ್ಕಳಂತೂ ಸ್ವಲ್ಪ ಚೆನ್ನಾಗಿರ್ತಾರೆ, ಸ್ವಲ್ಪ ಹೊತ್ತು ಆಟ ಮಾಡೋದು, ಸ್ವಲ್ಪ ತಾಳೋದು, ಹಾಗೆಲ್ಲ ಬಿಹೇವ್ ಮಾಡ್ತಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಸುಧಾರಿಸ್ತಾನೆ ಇದ್ದೀನಿ. ಇನ್ನು ಇಲ್ಲಿ ಫೋಟೋಗ್ರಾಫರ್ನ ಕರ್ಕೊಂಬಂದು ಎಲ್ಲರೂ ಫೋಟೋಶೂಟ್ ಮಾಡಿಸ್ಕೊತಿದ್ದಾರೆ. ನನಗೂ ನಮ್ಮ ಮಕ್ಳಿಗೂ ನಮ್ಮ ನಾದಿನಿಗೂ ಕೂಡ ಎಲ್ಲರೂ, ಅವನು ಸೆಕೆಂಡ್ ಬ್ರದರ್ ಇರ್ತಾನಲ್ಲ, ಸೊ ಅವನೆಲ್ಲ ನಮಗೆ ಫೋಟೋಶೂಟ್ ಮಾಡಿಸ್ತಾ ಕ್ಯಾಮ್ರಾಮೇನ್ನ ಕರ್ಕೊಂಬಂದು. ಇನ್ನು ಇಲ್ಲಿ ಮದುವೆ ಗಂಡು ಹೆಣ್ಣು ಎಲ್ಲ ಇಬ್ಬರು ಆ ಸೂರ್ಯ ನಮಸ್ಕಾರ ಮಾಡ್ತಾ ಇದ್ದಾರೆ.
ಇಲ್ಲೋಡು ಗವ್ಯ.
ಹಾ ಪಾಪ, ಏ ಚೆನ್ನಾಗಿ ತೋರಿಸ್ಬೇಕು.
ಆ್ಯಕ್ಚುಲಿ ಇಲ್ಲಿ ಏನು ಕಾಮಿಡಿ ನಡೀತಿದೆ ಗೊತ್ತಾ? ಸೊ ಆ ಹುಡುಗಿ ಹೆಸರು ಬಂದ್ಬಿಟ್ಟು ಅಶ್ವಿನಿ. ಅರುಂಧತಿ ನಕ್ಷತ್ರ ತೋರಿಸು ಅಂತ ಹೇಳ್ಬಿಟ್ಟು ಎಲ್ಲರೂ ಕಾಮಿಡಿ ಮಾಡ್ತಿದ್ರೆ, ಅಶ್ವಿನಿ ನಕ್ಷತ್ರ ಪಕ್ಕದಲ್ಲೇ ಇದಲ್ವಾ, ಇನ್ನೇನು ಅಲ್ಲಿ ತೋರಿಸೋದು ಅಂತ ಹೇಳ್ಬಿಟ್ಟು ಪುರೋಹಿತರು ಕಾಮಿಡಿ ಮಾಡ್ತಿದ್ದಾರೆ. ಪುರೋಹಿತರಂತೂ ಸಿಕ್ಕಾಪಟ್ಟೆ ಕಾಮಿಡಿ.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು 11:30 ಆಗ್ತಿದೆ. ಮದುವೆ ಎಲ್ಲ ಮುಗೀತು. ಈಗ ಮತ್ತೆ ರಿಸೆಪ್ಷನ್ ಇದೆ. ರಿಸೆಪ್ಷನ್ಗೆಲ್ಲ ಇರೋಕ್ಕಾಗಲ್ಲ. ಇನ್ನು ಊಟ ಮಾಡಿಕೊಂಡು ಈಗ ಹೊರಡ್ತೀವಿ. ಅರೌಂಡ್ ಒಂದು 2 ಅವರ್ಸ್ ಜರ್ನಿ ಆಗುತ್ತೆ ಇಲ್ಲಿಂದ. ಬಟ್ ನಾವೆಲ್ಲ ಬಸ್ಸೆಲ್ಲ ಕ್ಯಾಚ್ ಮಾಡ್ಕೊಂಡು ಹೋಗೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಇಲ್ಲಂತೂ ತುಂಬ ಕೂಲಾಗಿದೆ, ಬಿಸಿಲು ಕೂಡ ಇಲ್ಲ, ಮಳೆ ಕೂಡ ಬಂದಿದೆ. ಆದರೂ ಎಷ್ಟು ಸೆಕೆ ಆಗ್ತಿದೆ ಅಂದರೆ ನಿಜ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ.
ಇವಾಗ ಟೈಮ್ ಬಂದು 12:30 ಆಗಿದೆ. ಇನ್ನು ಲಂಚ್ ಟೈಮ್ ಆಯಿತು. ಸೊ ನಾವಂತೂ ಫಸ್ಟ್ ಪಂಕ್ತಿಯಲ್ಲೇ ಕೂತ್ಕೊಂಡಿದ್ದೀವಿ. ಫಸ್ಟ್ ಪಂಕ್ತಿಯಲ್ಲಿ ಅಂತೂ ನಾನು ಯಾವತ್ತೂ ಕೂತ್ಕೊಂಡೇ ಇಲ್ಲ. ಆ್ಯಕ್ಚುಲಿ ಫಸ್ಟ್ ಟೈಮ್ ಇದೆ ಅನಿಸುತ್ತೆ ಮೇ ಬಿ. ನೈಟ್ ಅಂತೂ ಊಟ ಸಕ್ಕತ್ತಾಗಿತ್ತು. ಆ್ಯಂಡ್ ಇವಾಗ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಳ್ಳೆ ಮೆನು, ಜಾಸ್ತಿ ವೇಸ್ಟ್ ಮಾಡ್ದಂಗೆ ಆ್ಯಂಡ್ ಓವರ್ ಐಟಮ್ಸ್ ಮಾಡ್ದಂಗೆ ಕರೆಕ್ಟಾಗಿ ಮಾಡಿಸಿದ್ದಾರೆ. ಬಟ್ ಈ ಥರ ಇರಬೇಕು, ಜಾಸ್ತಿ ಐಟಮ್ಸ್ನ ಮಾಡಿಸಿ ಸುಮ್ಮನೆ ಎಲ್ಲ ವೇಸ್ಟ್ ಮಾಡೋದಕ್ಕಿಂತ ಕರೆಕ್ಟಾಗಿ ಕೊಟ್ಟರೆ ಸಾಕು. ಎಲ್ಲರೂ ಎಲ್ಲವನ್ನು ತಿನ್ನೋಕ್ಕಾಗಲ್ವಲ್ಲ, ಸೊ ಹಾಗಾಗಿ. ಆ್ಯಂಡ್ ರಿಸೆಪ್ಷನ್ ಕೂಡ ಸ್ಟಾರ್ಟ್ ಆಗಿದೆ. ಇನ್ನು ಫೋಟೋಸ್ ತೆಗೆಸ್ಕೊಂಬಿಟ್ಟು ಇನ್ನು ಆಂಟಿ ಅಂಕಲ್ಗೆ ಎಲ್ಲರಿಗೂ ಮಕ್ಕಳಿಗೆಲ್ಲ ಬಾಯ್ ಮಾಡಿಬಿಟ್ಟು ಇನ್ನು ನಾವು ಆಚೆ ಕೂತಿದ್ದೀವಿ. ಅಂದರೆ ಇಲ್ಲಿಂದ ಇನ್ನು ಅಲ್ಲಿ ಬಸ್ ಎಲ್ಲಿ ಸಿಗುತ್ತೋ ಅಲ್ಲಿಗೆ ನಾವು ಕಾರಲ್ಲಿ ಡ್ರಾಪ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ಮೇನ್ ರೋಡ್ಗೆ ಬಂದ್ವಿ. ಇಲ್ಲೆಲ್ಲ ಫುಲ್ ಅಡಿಕೆ ತೋಟ ಇತ್ತು. ನನಗಂತೂ ಅಡಿಕೆ ತೋಟ ಅಂತೂ ಸಖತ್ ಇಷ್ಟ. Because ಏನಕ್ಕೆ ಅಂತಂದರೆ ಫುಲ್ ಗ್ರೀನರಿ ಇರುತ್ತೆ ಆ್ಯಂಡ್ ಫೋಟೋಶೂಟ್ಗೆ ತುಂಬ ಚೆನ್ನಾಗಿರುತ್ತಲ್ಲ, ಸೊ ಹಾಗಾಗಿ. ಆ್ಯಂಡ್ ಇಲ್ಲ ಇನ್ನು ನಿಂತ್ಕೊಂಡ್ಬಿಟ್ಟು ಫೋಟೋಸು ವೀಡಿಯೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಇನ್ನು ನಮ್ಮನ್ನು ಕಾರಲ್ಲಿ ಡ್ರಾಪ್ ಮಾಡ್ತಿದ್ದಾರೆ. ಅಂದರೆ ಬಸ್ ಎಲ್ಲಿ ಸಿಗುತ್ತೆ ಅಲ್ಲಿಗೆ ಡ್ರಾಪ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಈ ರೂಟಲ್ಲಿ KSRTC ಇಲ್ವಂತೆ, ಸೊ ಪ್ರೈವೇಟ್ ಗಾಡಿನೇ ಇದೆ ಜಾಸ್ತಿ. ಇನ್ನು KSRTC ಇನ್ನು ಸ್ವಲ್ಪ ಮುಂದೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಡ್ರಾಪ್ ಮಾಡಿದ್ರು. ಅಲ್ಲಿ ಕೂಡ ಸಿಗಲಿಲ್ಲ. ಇನ್ನು ಪ್ರೈವೇಟ್ ಬಸ್ಗೆ ಹತ್ಕೊಂಡ್ಬಿಟ್ಟು ನಾವು ಚನ್ನಗಿರಿಗೆ ಬಂದು, ಚನ್ನಗಿರಿಯಿಂದ ಇನ್ನು ಅಲ್ಲಿಂದ ಕೂಡ ಪ್ರೈವೇಟ್ ಬಸ್ಸೇ ಚಿತ್ರದುರ್ಗಕ್ಕೆ, ಚಿತ್ರದುರ್ಗದಿಂದ ಮತ್ತೆ ಹಿರಿಯೂರಿಗೆ KSRTC ಸಿಕ್ತು. ಹಾಗೆ ಬಂದ್ವಿ. ಸೊ ಮದುವೆ ಚೌಟ್ರಿಯಿಂದ ಅಪ್ ಟು ಚಿತ್ರದುರ್ಗ ತನಕ ಎಲ್ಲಿ ನೋಡಿದ್ರು ತೆಂಗು ಮತ್ತು ಅಡಿಕೆ ತೋಟ ಇದೇ ಜಾಸ್ತಿ ಇದೆ. ರೋಡ್ಗೆ ಆ ಸೈಡು ಈ ಸೈಡು ಫುಲ್ ಗ್ರೀನರಿ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಆ್ಯಂಡ್ ಅದರಲ್ಲಿ ನಾವು ಜರ್ನಿ ಮಾಡ್ತಿದ್ರೆ ಅಷ್ಟು ಖುಷಿ ಆಗ್ತಿದೆ ನನಗಂತೂ. ಆ್ಯಕ್ಚುಲಿ ನಾನು ಈ ಸೈಡೆಲ್ಲ ಫಸ್ಟ್ ಟೈಮ್ ಬಂದಿದ್ದು, ನನಗೆ ಗೊತ್ತಿರಲಿಲ್ಲ. ಆ್ಯಂಡ್ ನನಗೆ ಗ್ರೀನರಿ ಅಂದರೆ ತುಂಬ ಇಷ್ಟ ಅಲ್ವಾ, ಸೊ ಅದಕ್ಕೋಸ್ಕರ ಅಷ್ಟು ಖುಷಿ ಆಗ್ಬಿಡ್ತು ನನಗೆ. ಬಸ್ ಹತ್ತು ಇಳಿದು ಕೊನೆಗಂತೂ ಹಿರಿಯೂರಿಗೆ ರೀಚ್ ಆದ್ವಿ. ಅದು ಸಾಯಂಕಾಲ 6 ಗಂಟೆಗೆ ರೀಚ್ ಆದ್ವಿ. 2 ಡೇಸ್ ಅಂತೂ ಒಳ್ಳೆ ಟ್ರಿಪ್ ಆಯಿತು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. See you in the next vlog. Okay, bye bye, take care.